ಹಾಯ್ ಎಲ್ರಿಗೂ ನಮಸ್ಕಾರ, happy Sunday, welcome to my YouTube channel. ನಾವು ಇವತ್ತು ಇಷ್ಟೊತ್ತಿಗೆ ಎದ್ದು ಎಲ್ಲೋಗ್ತಾ ಇದ್ದೀವಿ ಅಂತ ನಾನು ಹೇಳಲ್ಲ, ತೋರಿಸ್ತೀನಿ ಬನ್ನಿ.
ನಾವು ಅಲ್ಲಿ ಮಾರ್ನಿಂಗ್ ಟೂ ಓ ಕ್ಲಾಕಿಗೆ ಎದ್ದು ಸೊ ನಾವು ಹೊರಟಿದ್ದು ವಿರೂಪಾಕ್ಷಿಪುರ, ಆಂಧ್ರ ಪ್ರದೇಶ್. ಯಾಕಲ್ಲಿ ಹೋಗ್ತಿದ್ದೀವಿ ಅಂತಂದರೆ ಡಾಕ್ಟರ್ ಸಿ ಮೋಹನ್ ರಾವ್ ಆಯುರ್ವೇದಿಕ್ ಅಂತ ಹೇಳಿ, ಸೊ ಲಕ್ ಹೊಡೆದಿರೋರಿಗೆ, ಮೀನ್ಸ್ ಬ್ಯಾಕ್ ಪೇಯ್ನ್ ಇರೋರಿಗೆ, ಮಂಡಿ ನೋವು ಇರೋರಿಗೆ ಇಲ್ಲಿ ಮೆಡಿಷನ್ ಕೊಡ್ತಾರೆ ಅಂತ ನಾವು ಇದೇ ಥರ ವಿಡಿಯೋ ನೋಡಿ ತಿಳ್ಕೊಂಡ್ವಿ. ಸೊ ನಾನು ಈ ವಿಡಿಯೋ ಮಾಡ್ತಿರೋ ಕಾರಣ ಕೂಡ ಅದೇನೆ, ನನ್ನಿಂದ ಒಂದು ಎರಡು ಜನಕ್ಕೆ ಮೂರು ಜನಕ್ಕೆ ಹೆಲ್ಪ್ ಆಗಲಿ ಅಂತ. ಯಾಕೆ ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಬಟ್ ನಮ್ಮ ಒಂದು ಅನುಭವ ಹೇಳ್ತಿರೋದು. ಯಾಕೆ ಅಂದರೆ ನಡೀಲಿಕ್ಕೆ ಆಗ್ತಾ ಇರಲಿಲ್ಲ ನಮ್ಮ ಫಾದರ್ಗೆ, ಇವಾಗ ಅವರು ನಡೀತಾ ಇದ್ದಾರೆ, ಚೆನ್ನಾಗಿ ಓಡಾಡ್ತಿದ್ದಾರೆ. ಅವ್ರಿಗೆ ಇಲ್ಲಿ ಕರ್ಕೊಂಬಂದು ಈಗ ನಾವು ಹೋಗ್ತಿರೋದು ಸೆಕೆಂಡ್ ಟೈಮು. ಸೊ ನಿಮಗೂ ಯಾರಿಗಾದ್ರೂ ಬ್ಯಾಕ್ ಪೇಯ್ನು ಅಥವಾ ಕೈಕಾಲು ಸ್ವಾಧೀನ ಇಲ್ಲ ಅಂದರೆ ಅಥವಾ ಲಕ್ ಹೊಡೆದಿದೆ ಅಂತಂದರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ನೋಡಿ, ಆಲ್ರೆಡಿ ನಾವು ಬಂದಾಗಲೇ ಟೈಮ್ ಇವಾಗ ಫೋರ್ ಓ ಕ್ಲಾಕ್ ಆಗಿದೆ. ಬಟ್ ಈ ಜಾಗದಲ್ಲಿ ಎಷ್ಟು ಟ್ರಾಫಿಕ್ ಆಗಿದೆ ಅಂತ ಅಂದರೆ, ಇದು ಆ್ಯಕ್ಚುಲಿ ಒಂದು ವಿಲೇಜು ನೋಡಿ ನೀವೇನೆ. ಸೊ ಎಷ್ಟು ಜಾಮ್ ಆಗಿದೆ ಅಂತ ನೋಡಿ. ಯಾಕಿಲ್ಲಿ ಇಷ್ಟೊಂದು ಕ್ರೌಡ್ ಇದೆ ಹೇಳಿ ನೋಡಿ.
ಅಲ್ಲಿ ಕೊಡೋ ಅಂಥ ನಾಟಿ ಔಷಧಿನ ತಗೊಳ್ಳೋದಕ್ಕೆ ಎಷ್ಟು ಜನ ಬಂದಿದ್ದಾರೆ ನೋಡಿ. ನಾವು ಹೋಗಿರೋ ಟೈಮೇ four o'clock, around five ನಾವು ರೀಚ್ ಆಗೋಷ್ಟ್ರೊಳಗಡೆ. ಆ ಟೈಮಿಗೆ ಎಷ್ಟೊಂದು ಜನ ಬಂದಿದ್ದಾರೆ, ಜಾತ್ರೆ ಒಂದು ರೇಂಜಿಗೆ. ಹಾಗೆ ಕ್ಯೂ ಕೂಡ ಎಷ್ಟಿದೆ ಅಂತಂದರೆ ಕಾರಲ್ಲಿ ಎದೊಳಕ್ಕೆ ಆಗಲ್ಲ ಅಂಥವ್ರು ಟೂ ಕಿಲೋಮೀಟರ್ಸಿಂದ ಕ್ಯೂವಲ್ಲಿದ್ದಾರೆ ಕಾರ್ ಒಳಗಡೆನೆ. ಸೊ ಇನ್ನು ನಾರ್ಮಲಿ ಸ್ವಲ್ಪ ನಡಿಬೋದು ಅನ್ನೋರು ಇಲ್ಲಿ ಕ್ಯೂವಲ್ಲಿ ನಿಂತ್ಕೋಬೋದು. ಡಾಕ್ಟ್ರು ಎಷ್ಟು ಸಿಂಪಲ್ ಆಗಿದ್ದಾರೆ ಅಂತಂದರೆ ತುಂಬ ಕಡಿಮೆ ಬಜೆಟಲ್ಲಿ ಏನೋ ಒಂದು ಒಳ್ಳೇದಾಗ್ಬೋದು. ಹೋಗಿ ನೀವು ಒಂದು ಸಲ ಪ್ರಯತ್ನ ಮಾಡಿ. ಈ ಥರ ಹೊರ್ಗಡೆ ನಡಿಲಿಕ್ಕಾಗ್ದಿದ್ದವ್ರಿಗೆ ಇಲ್ಲಿ ಔಟ್ಸೈಡ್ ಕೂಡ ನಾಟಿ ಔಷಧಿ ಕೊಡ್ತಾರೆ, ಅಲ್ಲಿ ಒಳಗಡೆ ಕೂಡ ಕೊಡ್ತಾರೆ. ನೀವು ಡೈರೆಕ್ಟ್ ಡಾಕ್ಟ್ರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೂ ಕೂಡ ಇದು ಯೂಸ್ ಆಗ್ಬೋದು. ನೋಡಿ, ಒಂದ್ಸಲ ವಿಸಿಟ್ ಮಾಡಿ. ಇದ್ರ ಲೊಕೇಶನ್ನ ಸೊ ನನ್ನ ಒಂದು ವಿಡಿಯೋದಲ್ಲಿ ಹಾಕಿರ್ತೀನಿ. Thank you.